ರೈಟ್ಸ್ ಇಲ್ಲ ಒಂದು ಉದಾಹರಣೆಯಲ್ಲಿ ನಾವು ತಿಳ್ಕೊಳ್ಳೋಣ. Sum insured and define limit option 5 lakh, 10 lakh, 15 lakh, 20 lakh, 25 lakh ತನಕ ನಿಮಗೆ ಸಮ್ ಇನ್ಶೂರ್ಡ್ ನೀವು ಚೂಸ್ ಮಾಡ್ಕೋಬಹುದು. ಅದೇ ತರ define limit 3 lakh, 5 lakh, 10 lakh ತನಕ ನೀವು ಚೂಸ್ ಮಾಡ್ಕೋಬಹುದು. ಈ ಡಿಫೈನ್ ಲಿಮಿಟ್ ಒನ್ಸ್ ನೀವು ಚೂಸ್ ಮಾಡಿದ್ಮೇಲೆ ತಿರ್ಗಾ ನೀವು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ ಆಗೋದಿಲ್ಲ. ಸೊ ನಿಮ್ ಬೇಸ್ ಪಾಲಿಸಿ ಮೇಲೆ ಈ ಡಿಫೈನ್ ಲಿಮಿಟ್ ನ ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಉದಾಹರಣೆ ನೋಡೋಣ. ಸೂಪರ್ ಸರ್ಪ್ಲೆಕ್ಸ್ ಫ್ಲೋಟರ್ ಪಾಲಿಸಿಯಲ್ಲಿ ಒಬ್ಬ ವ್ಯಕ್ತಿ 15 ಲಕ್ಷ ರೂಪಾಯಿ ಸೆಲೆಕ್ಟ್ ಮಾಡಿಕೊಂಡು ಡಿಫೈನ್ ಲಿಮಿಟ್ ಬಂದು 3 ಲ್ಯಾಕ್ ರುಪೀಸ್ ಚೂಸ್ ಮಾಡಿದ್ದಾರೆ. ಇಲ್ಲಿ ಮೊದಲನೇ ವರ್ಷದಲ್ಲಿ ಫಸ್ಟ್ ಕ್ಲೈಮು, ಮೊದಲನೇ ಕ್ಲೈಮ್ ಅಲ್ಲಿ 2,75,000 ರೂಪಾಯಿ ಹಾಸ್ಪಿಟಲ್ ಬಿಲ್ ಬಂತು. ಅವಾಗ ಅವರು ಬೇಸ್ ಪಾಲಿಸಿಯಲ್ಲಿ ಕಂಪ್ಲೀಟ್ ಆಗಿ ಪೇ ಮಾಡ್ತಾರೆ. ಸೂಪರ್ ಸರ್ಪ್ಲೆಕ್ಸ್ ಅಲ್ಲಿ ಏನು ಡಿಡಕ್ಟ್ ಮಾಡೋದಿಲ್ಲ. 15 ಲಕ್ಷ ರೂಪಾಯಿ ಸೂಪರ್ ಸರ್ಪ್ಲೆಕ್ಸ್ ಅಲ್ಲಿ ಹಂಗೆ ರಿಮೈನಿಂಗ್ ಇರುತ್ತೆ. ಏನಕ್ಕೆ ಡಿಡಕ್ಟ್ ಮಾಡೋದಿಲ್ಲ ಅಂದ್ರೆ ಇಲ್ಲಿ ಡಿಫೈನ್ ಲಿಮಿಟ್ ಬಂತ 3 ಲ್ಯಾಕ್ ರುಪೀಸ್ ಚೂಸ್ ಮಾಡಿದ್ದಾರೆ. ಸೊ ಯಾವಾಗ ನಿಮ್ ಬೇಸ್ ಪಾಲಿಸಿಯಲ್ಲಿ 3 ಲ್ಯಾಕ್ ಕ್ರಾಸ್ ಆಗುತ್ತೋ ಅವಾಗ ಈ ಸೂಪರ್ ಸರ್ಪ್ಲೆಕ್ಸ್ ಪಾಲಿಸಿ ವರ್ಕ್ ಆಗುತ್ತೆ. ಇಲ್ಲಿ ಸೆಕೆಂಡ್ ಕ್ಲೈಮ್ ಅದೇ ಒಂದೇ ಸೇಮ್ ಇಯರ್ ಅಲ್ಲೇ ಸೆಕೆಂಡ್ ಕ್ಲೈಮ್ 3,50,000 ರುಪೀಸ್ ಬಂತು. ಅವಾಗ 25,000 ಮಾತ್ರ ಬೇಸ್ ಪಾಲಿಸಿಯಲ್ಲಿ ರಿಕವರ್ ಆಗುತ್ತೆ. ಮಿಕ್ಕಿದ ಅಮೌಂಟ್ ಸೂಪರ್ ಸರ್ಪ್ಲೆಕ್ಸ್ ಅಲ್ಲಿ ಡಿಡಕ್ಟ್ ಆಗುತ್ತೆ. ಸೊ ಯಾಕಂದ್ರೆ ಇಲ್ಲಿ 3 lakh define limit cross ಆಗಿದೆ. 2,75,000 plus 25, 3 lakh define limit cross ಆಯ್ತು. ಸೊ ರಿಮೈನಿಂಗ್ ಅಮೌಂಟ್ ಬಂದು ನಿಮಗೆ 3,25,000 ಬಂದು ಸೂಪರ್ ಸರ್ಪ್ಲೆಕ್ಸ್ ಅಲ್ಲಿ ಕವರೇಜ್ ಸ್ಟಾರ್ಟ್ ಆಗುತ್ತೆ. ಸೊ 15 ಲ್ಯಾಕ್ ಅಲ್ಲಿ 325 ಹೋದ್ರೆ ನಿಮಗೆ 11,75,000 ಇನ್ನ ಸೂಪರ್ ಸರ್ಪ್ಲೆಕ್ಸ್ ಅಲ್ಲಿ ನಿಮಗೆ ಬ್ಯಾಲೆನ್ಸ್ ಇರುತ್ತೆ. ಅದೇ ವರ್ಷದಲ್ಲಿ ನಿಮಗೆ ಥರ್ಡ್ ಕ್ಲೈಮ್ ಬಂತು 6,75,000ಗೆ, ಡೈರೆಕ್ಟ್ ಆಗಿ ಸೂಪರ್ ಸರ್ಪ್ಲೆಕ್ಸ್ ಅಲ್ಲಿ ಡಿಡಕ್ಟ್ ಆಗುತ್ತೆ. ಸೊ 11,75,000 6,75,000 ಹೋದ್ರೆ 5 ಲ್ಯಾಕ್ ರುಪೀಸ್ ಇನ್ನ ಸೂಪರ್ ಸರ್ಪ್ಲೆಕ್ಸ್ ಅಲ್ಲಿ ಬ್ಯಾಲೆನ್ಸ್ ಇರುತ್ತೆ. ಸೊ ನೆಕ್ಸ್ಟ್ ಅದೇ ವರ್ಷದಲ್ಲಿ ಫೋರ್ತ್ ಕ್ಲೈಮ್ ಏನಾದ್ರು 4,50,000 ಬಂದಂದ್ರೆ ನಿಮ್ಗೆ ಡೈರೆಕ್ಟ್ ಸೂಪರ್ ಸರ್ಪ್ಲೆಕ್ಸ್ ಅಲ್ಲಿ ಡಿಡಕ್ಟ್ ಆಗುತ್ತೆ. ಇನ್ನು ಸೂಪರ್ ಸರ್ಪ್ಲೆಕ್ಸ್ ಅಲ್ಲಿ ನಿಮ್ಗೆ ಬ್ಯಾಲೆನ್ಸ್ 50,000 ಮಾತ್ರ ಇರುತ್ತೆ. ಅದೇ ವರ್ಷದಲ್ಲಿ ಫೈಫ್ತ್ ಕ್ಲೈಮ್ ಏನಾದ್ರು ಬಂದ್ರೆ ನಿಮ್ಗೆ 1,25,000 ಏನಾದ್ರು ಕ್ಲೈಮ್ ಬಂದ್ರೆ ಅದರಲ್ಲಿ 50,000 ಬ್ಯಾಲೆನ್ಸ್ ಇರೋದ್ರಿಂದ ಆ 50,000 ಕಂಪ್ಲೀಟ್ ಆಗಿ ಡಿಡಕ್ಟ್ ಆಗಿ ರಿಮೈನಿಂಗ್ ಅಮೌಂಟ್ ಬಂದು ನಿಮ್ ಬೇಸ್ ಪಾಲಿಸಿಯಲ್ಲಿ ಏನಾದ್ರು ಬ್ಯಾಲೆನ್ಸ್ ಇದ್ರೆ ಅದರಲ್ಲಿ ನಿಮ್ ಬೇಸ್ ಪಾಲಿಸಿ ಏನ್ ಚೂಸ್ ಮಾಡಿದ್ರು ಅದ್ರ ಮೇಲೆ ಡಿಡಕ್ಟ್ ಮಾಡಿ ನಿಮ್ಗೆ ಇಲ್ಲಿ ಕ್ಲೋಸ್ ಆಗುತ್ತೆ. ಸೊ ಅಪ್ಕಮಿಂಗ್ ಏನೇ ಕ್ಲೈಮ್ ಬಂದ್ರು ನಿಮ್ ಬೇಸ್ ಪಾಲಿಸಿಯಲ್ಲಿ ನಿಮ್ಗೆ ಏನಾದ್ರು ಇನ್ನ ಯುಟಿಲೈಸ್ ಮಾಡದೇ ಇರೋ ಅಮೌಂಟ್ ಇದ್ರೆ ಆ ಬೇಸ್ ಪಾಲಿಸಿ ಕವರ್ ಕೊಡುತ್ತೆ. ಇದೆಲ್ಲ ನಿಮ್ಗೆ ಒಂದೇ ವರ್ಷದಲ್ಲೇ ನಿಮ್ಗೆ ಸಿಗುತ್ತೆ. ಸೊ ಇವಾಗ ಒಂದು 5 ಲಕ್ಷ ರೂಪಾಯಿ ನೀವು ಒಂದು ಬೇಸ್ ಪಾಲಿಸಿ ತಗೊಂಡಿದ್ರೆ ಅದರಲ್ಲಿ ನಿಮ್ಗೆ ಒಂದು ಉದಾಹರಣೆ ಬೇಕಂದ್ರೆ ನಿಮ್ಮ ಏಜ್ ಮೇಲೆ ಪ್ರೀಮಿಯಂ ಡಿಪೆಂಡ್ ಆಗುತ್ತೆ. 5 ಲಕ್ಷ ರೂಪಾಯಿ ಸಮ್ ಇನ್ಶೂರ್ಡ್ಗೆ ನೀವು 10 ಲಕ್ಷ, 10,000, 12,000, 15,000 ನೀವು ಪೇ ಮಾಡಿರ್ತೀರಾ. ಬಟ್ ಅದೇ 5 ಲಕ್ಷ ರೂಪಾಯಿಗೆ ಈ ಸೂಪರ್ ಸರ್ಪ್ಲೆಕ್ಸ್ ಫೋಟೋನಲ್ಲಿ ನೀವು ಒಂದು 2,000 ಇಲ್ಲ 3,000 ಅಷ್ಟೇ ನೀವು ಪೇ ಮಾಡಬೇಕಾಗಿರೋದು. ಸೊ ಅದಕ್ಕೆ ನಾನು ಹೇಳಿದೆ ಹೈ ಕವರೇಜ್ ಸಿಗುತ್ತೆ, ಆದ್ರೆ ಪ್ರೀಮಿಯಂ ತುಂಬಾನೇ ಕಡಿಮೆ ಇರುತ್ತಂತ. ಸೊ ನೀವೇನಾದ್ರು ಇನ್ನ ಇದುವರೆಗೂ ಈ ಪಾಲಿಸಿ ನಿಮ್ಮ ಹತ್ರ ಬೇಸ್ ಪಾಲಿಸಿ ಇದೆ, ಟಾಪ್ ಅಪ್ ಪ್ಲಾನ್ ಏನೋ ತಗೊಂಡಿಲ್ಲ ಅಂದ್ರೆ ಈ ಟಾಪ್ ಅಪ್ ಪ್ಲಾನ್ ಚೂಸ್ ಮಾಡ್ಕೊಳ್ಳಿ. 100% ನಿಮ್ಗೆ ಹೆಲ್ತ್ ಇನ್ ಫ್ಯೂಚರ್ ಅಲ್ಲಿ ಏನೇ ಹೆಲ್ತ್ ಇಶ್ಯೂ ಬಂದ್ರು ನೀವು ಕಾನ್ಫಿಡೆಂಟ್ ಆಗಿ ಇರ್ಬೋದು. ಯಾಕಂದ್ರೆ ನಿಮ್ಮೆಲ್ಲ ಹೆಲ್ತ್ ಕವರೇಜ್ ಎಕ್ಸ್ಪೆನ್ಸಸ್ ನೀವು ತಗೊಂಡಿರೋ ಬೇಸ್ ಪಾಲಿಸಿ ಮೇಲೆ ನಿಮ್ಗೆ ಏನಾದ್ರು ಅಡಿಷನಲ್ ಕವರೇಜ್ ದಾಟಿದ್ರು ನೀವು ಈಸಿಯಾಗಿ ಈ ಸೂಪರ್ ಸರ್ಪ್ಲೆಕ್ಸ್ ಪಾಲಿಸಿಯಲ್ಲಿ ಇದು ಕವರೇಜ್ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗುತ್ತೆ.